ನಮಸ್ಕಾರ ವೀಕ್ಷಕರು, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಈ ವಾರ ಬಿಗ್ ಬಾಸ್ ಫಿನಾಲೆ ವೀಕ್ ಅವಲ್ಲಿ ತಲುಪಿದೆ ಅಂತ ಹೇಳ್ಬೋದು. ಈಗಾಗಲೇ ಒಂದನೇ ದಿನ ಕಂಪ್ಲೀಟ್ ಆಗಿದೆ. ಹೌದು, ಸೋಮವಾರ ಕೂಡ ಕಂಪ್ಲೀಟ್ ಆಗಿದೆ. ಈಗಾಗಲೇ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ನಿಮ್ಮ ಇಚ್ಛ ಇಷ್ಟವಾದ ಕಂಟೆಸ್ಟೆಂಟ್ಗಳಿಗೆ ಇವಾಗಲೇ ಓಟ್ ಹೋಗಿ ಓಟ್ ಹಾಕಿ. ಇಷ್ಟು ದಿವಸ ಓಟ್ ಹಾಕಿದ್ದು ಬೇರೆ, ಈಗ ಓಟ್ ಹಾಕೋದು ಬೇರೆ ಆಗುತ್ತೆ. ಯಾಕಂತಂದರೆ ಇಷ್ಟು ದಿವಸ ಓಟ್ ಹಾಕಿದ್ದು ಒಂದು ಲೆಕ್ಕ ಆದರೆ, ಈ ಬಾರಿ ನಿಮ್ಮ ಓಟ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ತುಂಬಾ ಮುಖ್ಯ ಆಗಿರುತ್ತೆ. ಯಾರೆಲ್ಲ ಓಟ್ ಹಾಕಿಲ್ಲ, ಫಸ್ಟ್ ಹೋಗಿ ಓಟ್ ಹಾಕ್ರಿ. ಯಾರು ಅತಿ ಹೆಚ್ಚು ಓಟ್ ಹಾಕ್ತಾರೋ ಆ ಕಂಟೆಸ್ಟೆಂಟ್ ವಿನ್ ಆಗ್ತಾರೋ ಅನ್ನೋ ಗೊತ್ತು ನಿಮಗೆ. ಇಷ್ಟು ದಿವಸ ನೀವು ಉಳ್ಸೋಕ್ಕೋಸ್ಕರ ಓಟ್ ಹಾಕ್ತಿದ್ರು, ಆದರೆ ಇವಾಗ ಗೆಲ್ಲೋಕ್ಕೋಸ್ಕರ ಓಟ್ ಹಾಕ್ತಿದ್ರ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇಷ್ಟೇ ನೀವೆಲ್ಲ ನೋಡಿರ್ಬೋದು, ಎಲ್ಲ ನಿಮ್ಮ ನಿಮ್ಮ ಕಂಟೆಸ್ಟೆಂಟ್ ತುಂಬಾ ಇಷ್ಟಪಡ್ತಿರ್ತಾರೆ. ಇವಾಗ ಅವ್ರು ಫಿನಾಲೆ ವೀಕಿಗೆ ಕೂಡ ತಲುಪಿದ್ದಾರೆ. ಇನ್ನೇನು ಫಿನಾಲೆ ವೀಕ್ ಇನ್ನೇನು ಫೈವ್ ಡೇಸ್ನಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ಶನಿವಾರ ಹನ್ನೊಂದು ಗಂಟೆ ಮಟ್ಟ ಟೈಮ್ ಇದೆ ನಿಮಗೆ ಓಟ್ ಹಾಕೋಕ್ಕೆ. ಪಟ ಪಟ ಅಂತ ಹೋಗಿ ನಿಮ್ಗೆ ಇಷ್ಟವಾದ ಕಂಟೆಸ್ಟೆಂಟಿಗೆ ಓಟ್ ಹಾಕ್ರಿ. ಅವ್ರು ಓಟ್ ಹಾಕ್ತಾರೆ ಬಿಡು, ಇವ್ರು ಓಟ್ ಹಾಕ್ತಾರೆ ಬಿಡು ಅಂದ್ಕೊಂಡು ಕುತ್ಕೊಂಡ್ರೆ ಆಗ್ಲದ ಮಾತು ಹೇಳ್ತಿದ್ದೀನಿ ನೋಡಿರಿ. ಯಾರು ಓಟ್ ಹಾಕ್ತಾರೋ ಬಿಡ್ತಾರೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ನೀವಂತೂ ತಪ್ಪದೆ ಅಂತ ಓಟ್ ಹಾಕ್ರಿ. ಇರೋರು ಆರು ಜನ ಇದ್ದಾರೆ, ಯಾರು ಅತಿ ಹೆಚ್ಚು ಬೀಳ್ತಾರೆ ಅವ್ರು ಗೆಲ್ತಾರೆ. ಅಷ್ಟೇ ಅಲ್ಲದೆ ಕೆಲವೊಬ್ರಿಗೆ ಗೊತ್ತಿರುತ್ತೆ ಇವ್ರು ಟಾಪ್ ಫೈನಲ್ ಬಟ್ ಟಾಪ್ ತ್ರೀಯಲ್ಲಿ ಬರಲ್ಲ ಅಂತೇಳಿ. ಅಟ್ಲೀಸ್ಟ್ ಬೇರೆ ಕಂಪೇರ್ ಮಾಡಿ ಇವರಾದ್ರೂ ಮೇಲೆ ಹೋಗಲಿ ಅನ್ನೋ ಕಾರಣಕ್ಕಾದರೂ ನೀವು ಓಟ್ ಹಾಕ್ಲೇಬೇಕಾಗುತ್ತೆ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗೆ. ಒಂದು ದಿವ್ಸ ನೈಂಟಿ ನೈನ್ ಓಟ್ ಹಾಕ್ಬೋದು ನೀವು ಪ್ರತಿದಿನ. Ninety nine vote at at one time ninety nine full ಹಾಕ್ರಿ. ಒಂದು ಹಾಕ್ಬಿಟ್ಟೆ ಎರಡು ಹಾಕ್ಬಿಟ್ಟೆ ಅಂತಲ್ಲ, ನೈಂಟಿ ನೈನ್ ವೋಟ್ಸ್ ಹಾಕ್ಬೇಕು ನೀವು. ಅದಲ್ಲದೆ ಬಿಗ್ ಬಾಸಿನ ಇವತ್ತಿನ ಬಗ್ಗೆ ನೋಡೋದಾದರೆ, ಇವತ್ತಿನ ಸಂಚಿಕೆನ ಫಿನಾಲೆ ವೀಕ್ನಲ್ಲಿ ಇದೆಲ್ಲ ಬೇಕಿತ್ತ? ಖುಷಿ ಖುಷಿಯಾಗಿ ಕಳೆ ಕಳೆದು ಹೋಗ್ಬೋದಿತ್ತು ಬಿಗ್ ಬಾಸ್. ಆದರೆ ಬಿಗ್ ಬಾಸ್ ಇವತ್ತಂತೂ ಅವ್ರು ಇರೋ ಗ್ರಜ್ಜೆಲ್ಲ ಹೊರಗೆ ಬಂತು ಹೇಳ್ಬೋದು. ಇನ್ನೇನು ಫಿನಾಲೆ ವೀಕ್ ಎಲ್ಲರೂ ಸಂತೋಷವಾಗಿಟ್ಟು ಸಂತೋಷವಾಗಿ ಕಳಿಸ್ಬೋದು. ಆದರೆ ಟಿ ಆರ್ ಪಿಗೋಸ್ಕರ ಈ ರೀತಿ ಇವತ್ತು ಮಾಡಿದ್ದು ಬೇಕಾಗಿಲ್ಲ ಅಂತ ಹೇಳ್ಬೋದು. ಮಂಜಣ್ಣ ನೋಡಿರ್ಬೋದು, ಉಗ್ರ ಅವತಾರ ತಾಳಿದ್ರು ಅಂತ ಹೇಳ್ಬೋದು ಮಂಜಣ್ಣ ರಜತ್ ಮೇಲೆ, ಭವೇಗೌಡವ್ರ ಮೇಲೆ ಅಂತೂ ಅದಂತೂ ಅತಿರೇಕ ಆಯ್ತು ಅಂತ ಹೇಳ್ಬೋದು. ಮಂಜಣ್ಣ ಆ ರೀತಿ ಅಷ್ಟು ಬರೀ ಸಿಟ್ಟಿದ್ದಾನೆ, ಆ ಟೇಬಲ್ ಮುರಿದಾಕೋಷ್ಟು ಸಿಟ್ಟಿದ್ದಾನೆ ಅಂತ ಗೊತ್ತಾಗಿಲ್ಲ. ಅದಲ್ಲದೆ ಇವ್ರು ಮಂಜಣ್ಣವ್ರು ಗೌತಮಿ ಹೋಗೋಕ್ಕೋಸ್ಕರ ಫಸ್ಟ್ರೇಟ್ ಆಗ್ತೀರ ಅಂತ ಅಂತ ಹೇಳ್ಬೋದು. ಅವರು ಗೌತಮಿನ ಇವಾಗೂ ಈ ವ್ಯಕ್ತಿ ಅವಳು ಇರಬೇಕಿತ್ತು, ಅವಳು ಇರಬೇಕಿತ್ತು, ಅವಳು ಇನ್ನಷ್ಟು ಖುಷಿ ಆಗ್ತಿದ್ದೆ ಅಂತಲೇ ಹೇಳ್ತಿದ್ದಾರೆ. ಇವ್ರು ಗೌತಮಿಗೆ ಪ್ರೂವ್ ಮಾಡೋಕ್ಕೋಸ್ಕರ ಇದೆಲ್ಲ ಮಾಡ್ತಿದ್ದಾರೆ ಏನೋ ಅಂತಲೇ ಅನಿಸ್ತಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಇದೇ ಟ್ರೋಲ್ ಆಗ್ತಿದೆ ಅಂತ ಹೇಳ್ಬೋದು. ಗೌತಮಿ ಇಲ್ಲದೆ ಮಂಜಣ್ಣವರು ಆ ರೀತಿ ಆಡ್ತಿದ್ದಾರೇನೋ ಅನ್ನೋ ರೀತಿಯಲ್ಲೇ ಅವರು ಕೂಡ ಅದೇ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಇದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲ ಥರ ಈ ಪೋಸ್ಟ್ಗಳು ತುಂಬಾ ವೈರಲ್ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಅಷ್ಟೇ ಅಲ್ಲದೆ ಸಂಚಿಕೆಯಲ್ಲಿ ಈ ರೌಂಡ್ ಬಗ್ಗೆ ನಿಮಗೆ ಅನಿಸ್ತು, ಆ್ಯಕ್ಟಿವಿಟಿ ಬಗ್ಗೆ ನಿಮಗೆ ಅನಿಸ್ತಾರೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಒಂದು ಈ ಲಾಸ್ಟ್ ಕೊನೆಯಲ್ಲಿ ಒಂದು ಆ್ಯಕ್ಟಿವಿಟಿ ಕೊಡ್ತಾರೆ. ನಿಮ್ಗೆ ವಿಶ್ ಬರೀ ಅದು ಬಿಗ್ ಬಾಸ್ ಈಡೇರಿಸ್ತಾರಂತೆ. ಬಿಗ್ ಬಾಸ್ ಒಂದು ಮೆನ್ಷನ್ ಮಾಡಿರ್ತಾರೆ, ನೀವು ನಾನೇ ಕಪ್ ಗೆಲ್ಲಬೇಕು, ನಾನೇ ರನ್ನರ್ ಅಪ್ ಆಗಬೇಕು, ಎರಡು ಕೈಲಿ ನಾನೇ ಇರಬೇಕು ಅಂಥವೆಲ್ಲ ಬರೆಯೋಂಗಿಲ್ಲ ಅಂತ ಹೇಳ್ತಾರೆ. ಅರ್ಧದಲ್ಲಿ ನೋಡಿರ್ಬೋದು ನೀವು, ಮೋಕ್ಷಿತ ಅವರು ಏನಂತ ಬರೀತಾರೆ ಅಂದರೆ ಅವ್ರ ತಮ್ಮ ಗಣಿನ ಹಾಗೂ ಅವ್ರ ತಂಗಿ ಅಮೃತ ನೋಡ್ಬೇಕಂತ ಬರೀತಾರೆ. ಬೊಬ್ಬೇಗೌಡವರು ಐದು ವಿಶ್ ಇರುತ್ತೆ ಅಂತ ಹೇಳ್ಬೋದು. ಅವ್ರ ವಿಷಯ ಎಷ್ಟು ಒಂದು ಅವ್ರದ್ದೇ ಜಾಸ್ತಿ ವಿಶ್ ಇರ್ಬೇಕಂತಲೇ ಹೇಳ್ಬೋದು. ಯಾಕಂತಂದರೆ ಅವ್ರವ್ರ ತಂದೆನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕಂತ ಕೇಳ್ತಾರೆ. ಮೂನ್ ಲೈಟ್ ಕೆಳಗೆ ಒಂದು ಮೂವಿ ನೋಡ್ಬೇಕಂತ ಹೇಳ್ತಾರೆ. ಹಾಗೆ ಸ್ಟ್ರೀಟ್ ಸೈಡ್ ಫುಡ್ ಥರ ಇದು ಮಾಡ್ಬೇಕಂತ ಹೇಳ್ತಾರೆ. ಹಾಗೆ ಬಂಡಿ ಬಂಡಿ ಕಾಳಮ್ಮ ದೇವಿನ ನೋಡಬೇಕು, ಇಲ್ಲಾಂದರೆ ಏನಾದರೂ ಒಂದು ಪ್ರಸಾದ ಗಿಸಾದ ಸಿಕ್ಕರೆ ಸಾಕಂತಾರೆ ಬೊಬ್ಬೇಗೌಡವರು. ಹಾಗೆ ತ್ರಿವಿಕ್ರಮ್ ಅವ್ರು ಬಿಗ್ ಬಾಸ್ ಕಡೆಯಿಂದ ಏನಾದರೂ ಒಂದು ಇದು ಬಂದರೆ ಸಾಕು, ವಿಶ್ ಬಂದರೆ ಸಾಕು ಅಂತ ತಂದೆ ಸ್ಥಾನ ನಿಲ್ತೀರ ಅಂತ ಆ ರೀತಿ ಹೇಳ್ತಾರೆ. ರಜತ್ ಅವರು ಬಿಗ್ ಬಾ ಸುದೀಪ್ ಅವ್ರು ಜಾಕೆಟ್ ಕೇಳ್ತಾರೆ. ಹಾಗೆ ಮಂಜಣ್ಣ ಅವರು ಅವ್ರ ತಾಯಿ ಮಾಡಿರೋ ಮಟನ್ ಸಾರು, ಅವ್ರ ಅಪ್ಪ ಅಮ್ಮ ಯಾರಾದರೂ ಒಂದು ವೀಡಿಯೋ ಕಾಲ್, ಹಾಗೆ ಅವ್ರ ಚಿಕ್ಕ ತಂಗಿ ಮಗಳನ್ನ ನೋಡ್ಬೇಕಂತ ಬಯಸ್ತಾರೆ.
ಹನುಮಂತವರಿಗೆ ಮ ಎಣ್ಗಾಯಿ ಪಲ್ಯ ರೊಟ್ಟಿ ಬೇಕಂತೆ, ಹಾಗೆ ಮಟನ್ ಬಿರಿಯಾನಿ ಬೇಕಂತೆ, ಹಾಗೆ ಬಿಗ್ ಬಾಸ್ನ ನೋಡಬೇಕಂತೆ. ಇದು ಆಗಿದೆ ಅವ್ರ ವಿಶ್. ಇವಿಷ್ಟು ವಿಶ್ನಲ್ಲಿ ಬಿಗ್ ಬಾಸ್ ಯಾವ ವಿಶ್ ನಿರ್ವಹಿಸ್ತಾರೆ ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಇವತ್ತು ನಡೆದಿರೋ ಆ್ಯಕ್ಟಿವಿಟಿ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳ್ಬೋದು. ಇಷ್ಟು ರ್ಯಾಶಾಗಿ ಫೈನಲ್ ವೀಕ್ನಾಗ ಬೇಕಿತ್ತು? ಎಲ್ಲರೂ ಖುಷಿ ಖುಷಿಯಿಂದ ಕಳೀಬೋದಿತ್ತು. ಅದಲ್ಲದೆ ಈ ವೀಕ್ ಏನು ಮಾಡ್ತಾರೆ ಅಂದರೆ, ವಿಶ್ಗಳು ಕೇಳಿದ್ರಲ್ಲ, ಇದನ್ನ ಒಂದೊಂದು ದಿನ ಒಂದೊಂದು ವಿಶ್ ನಡ್ಸ್ಕೊಂತ ಹೋಗ್ತಾರೆ ಅಂತ ಹೇಳ್ಬೋದು. ಒಬ್ರು ವಿಶ್ ಒಬ್ರು ವಿಶ್ ಎರಡು ಸಲ ನಡೀತೆ ಅಂತ ಹೇಳ್ಬೋದು. ಇದು ನಡೀತಾ ಅದು ಅಷ್ಟೇ ಅಲ್ಲದೆ ಮಜಾ ಟಾಕೀಸ್ ಇವ್ರ ಕಡೆನೂ ಬರ್ತಾರೆ. ಮಜಾ ಟಾಕೀಸ್ ಸೀಸನ್ ಸ್ಟಾರ್ಟ್ ಆಗಿದೆಲ್ಲ, ಅವ್ರು ಕೂಡ ಬಂದು ಇದು ಅವ್ರು ಕೂಡ ಬರ್ತಾರೆ. ಹಾಗೆ ಎರಡು ಸೀಸನ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಅವ್ರು ಕೂಡ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ? ಅಷ್ಟೇ ಅಲ್ಲದೆ ಈ ಸೀಸನ್ನಲ್ಲಿ ಇನ್ನೊಂದು ಟ್ವಿಸ್ಟ್, ನಾನು ಬೆಳಗ್ಗೆ ಒಂದು ಬಿಗ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ಬೋದು. ಈ ಸೀಸನ್ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಆಫರ್ ಕೊಟ್ಟಿದ್ರು ಅಂತ ಹೇಳ್ಬೋದು ಬಿಗ್ ಬಾಸು. ಅದೇನಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಲ್ಲದೆ ಇವತ್ತಿನ ಟಾಸ್ಕ್ ಬಗ್ಗೆ, ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಯಾರು ಆಸೆಯನ್ನು ಈಡೇರಿಸ್ತಾರೆ, ಯಾವ ವಿಷಯದ ಬಗ್ಗೆ ಈಡೇರಿಸ್ತಾರೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಸ್ಟುಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟೇ ಅಪ್ಡೇಟ್ಗಳಿಗಾಗಿ. ಬಾಯ್.